ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಬಿಗ್‌ಬಾಸ್ ಸೀಸನ್ 12ರ ಸ್ಪರ್ಧಿಯಾದಂತಹ cockroach sudhi ಅವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ದರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, cockroach sudhi ಅವರ ನಿಜವಾದ ಹೆಸರು ಸುಧೀರ್ ಬಾಲಾಜಿ. ಇವರಿಗೆ cockroach sudhi ಅಂತ ಹೆಸರು ಬಂದಿದ್ದು ಟಗರು ಚಿತ್ರದ ಮೂಲಕ ಅಂತಲೇ ಹೇಳ್ಬೋದು. ಟಗರು ಚಿತ್ರದಲ್ಲಿ ವಿಲನ್ ಕಾಕ್ರೋಚ್ ಎಂಬಂತಹ ಪಾತ್ರದಲ್ಲಿ ನಟಿಸಿದ್ರು. ಆದ್ರಿಂದ ಇವರಿಗೆ cockroach sudhi ಎಂಬಂತಹ ಹೆಸರು ಬಂತು ಅಂತಲೇ ಹೇಳ್ಬೋದು. ಇವರು ಮೂಲತಃ ಮಂಡ್ಯದವರು, ಆದರೆ ಬೆಳೆದಿದ್ದೆಲ್ಲವೂ ಬೆಂಗಳೂರಿನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಇವರ ಡೇಟ್ ಆಫ್ ಬರ್ತ್ನ ನೋಡೋದಾದರೆ ಮಾರ್ಚ್ 6, 1982. ಆದ್ರಿಂದ ಸದ್ಯ ಇವರ ವಯಸ್ಸು 33 ವರ್ಷ. ಇವರ ಎತ್ತರವನ್ನು ನೋಡೋದಾದರೆ 5 ಅಡಿ 8 ಇಂಚು. ಇನ್ನು ಇವರ ವಿದ್ಯಾಭ್ಯಾಸವನ್ನು ನೋಡೋದಾದರೆ KEN School of Arts ಶೇಷಾದ್ರಿಪುರಂನಲ್ಲಿ ಇವರು ವಿಜುವಲ್ ಆರ್ಟ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಇವರಿಗೆ ಮೊದಲಿಂದಲೂ ಕೂಡ ಆರ್ಟ್ಸ್ನಲ್ಲಿ ಇಂಟ್ರೆಸ್ಟ್ ಇತ್ತು. ಆದ್ದರಿಂದ ಇವರು 18ನೇ ವಯಸ್ಸಿನಲ್ಲಿಯೇ ಸೈನ್ ಬೋರ್ಡ್ ಬಿಸ್ನೆಸ್ನ ಪ್ರಾರಂಭಿಸಿದ್ರು. ಇನ್ನು ಇವರ ಸಿನಿಮಾ ಜೀವನದ ವಿಚಾರಕ್ಕೆ ಬರೋದಾದರೆ ಇವರು ಮೊದಲು ಬಣ್ಣ ಹಚ್ಚಿದಂತಹ ಸಿನಿಮಾ ಅಲೆಮಾರಿ. ಇದು 2012ರಲ್ಲಿ ತೆರೆ ಕಂಡಿತ್ತು. ಇದಾದ ನಂತರ ಟಗರು ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಇದರ ಮಧ್ಯೆ ಕೂಡ ಅವರು ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ರು. ಆದರೆ ಅದ್ಯಾವುದೂ ಕೂಡ ಇವರಿಗೆ ಶ್ರೇಯಸ್ಸನ್ನು ತಂದುಕೊಟ್ಟಿರಲಿಲ್ಲ. ಟಗರು ಚಿತ್ರ ಇವರಿಗೆ ಒಂದು ಬ್ರೇಕ್ ನೀಡಿದ ಚಿತ್ರ ಅಂತಲೇ ಹೇಳ್ಬೋದು. ಈ ಸಿನಿಮಾದಿಂದಲೇ ಅವರಿಗೆ cockroach sudhi ಎಂಬಂತಹ ಹೆಸರು ಕೂಡ ಬಂತು. ಇದಾದ ನಂತರ ಸಲಗ ಸಿನಿಮಾದಲ್ಲಿಯೂ ನಟಿಸಿದ್ದಾರೆ. ಇದು ಕೂಡ ಇವರಿಗೆ ಹೆಸರನ್ನು ತಂದುಕೊಟ್ಟಂತಹ ಸಿನಿಮಾ ಅಂತಂದರೆ ತಪ್ಪಾಗಲಾರ್ದು. ಒಟ್ಟಾರೆಯಾಗಿ ಇವರು ಸುಮಾರು 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಈಗ ಬಿಗ್ ಬಾಸ್ಗೆ ಬಂದಿದ್ದಾರೆ. ಅಲ್ಲಿ ಅವರು ಹೇಗೆ ಆಟ ಆಡಬಹುದು ಎಂಬಂತಹ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.